ಚಿನ್ನ, ಬೆಳ್ಳಿ, ವಜ್ರಕ್ಕಿಂತಲೂ ದುಬಾರಿ ವಸ್ತು ಯಾವುದು ಅಂದರೆ ನಾವೆಲ್ಲರೂ ಸ್ವಲ್ಪ ಸಮಯ ಆಲೋಚಿಸಬಹುದು. ಯಾಕಂದರೆ ಭೂಮಿ ಮೇಲೆ ದುಬಾರಿ ವಸ್ತುಗಳು ಅಂದರೆ ನಮಗೆಲ್ಲ ಮೊದಲಿಗೆ ನೆನಪಾಗೋದೇ ಚಿನ್ನ, ವಜ್ರ. ಆದರೆ ಇದಕ್ಕಿಂತಲೂ ದುಬಾರಿ ವಸ್ತುಗಳು ಭೂಮಿ ಮೇಲೆ ಇದೆ. ಈ ವಸ್ತು ತುಂಬ ಅಪರೂಪವಾಗಿದೆ. ಇದರ ವೈಶಿಷ್ಟ್ಯತೆಯೇ ಇದರ ದುಬಾರಿಗೆ ಕಾರಣವಾಗಿದೆ. ಆ ವಸ್ತು ಯಾವುದು ಅಂದರೆ ಅದು ಒಂದು ಮರದ ತೊಗಟೆ. ಹೌದಾ, ಮರದ ತೊಗಟೆಗೆ ಚಿನ್ನಕ್ಕಿಂತಲೂ ದುಬಾರಿ ಬೆಲೆ ಸಿಗುತ್ತಾ? ಹಾಗಾದರೆ ಆ ಮರ ಯಾವುದು ಎಂಬ ಆಲೋಚನೆ ಈಗಾಗಲೇ ನಿಮ್ಮ ತಲೆಯಲ್ಲಿ ಬಂದಿರುತ್ತೆ. ನಾವೆಲ್ಲರೂ ತಿಳ್ಕೊಂಡಿರೋ ಹಾಗೆ ರಕ್ತಚಂದನ ಹಾಗೆ ಶ್ರೀಗಂಧದ ಮರಕ್ಕೆ ಬಹಳ ಬೆಲೆ ಇದೆ ಅನ್ನೋದು ಈಗಾಗಲೇ ಜನಸಾಮಾನ್ಯರಿಗೆ ಗೊತ್ತಿರುವಂತಹ ವಿಷಯ. ಆದರೆ ಈ ಎರಡೂ ಮರಗಳಿಗಿಂತಲೂ ಹೆಚ್ಚು ಬೆಲೆ ಬಾಳುವಂತಹ ದುಬಾರಿ ಬೆಲೆಯನ್ನು ಹೊಂದಿರುವಂತಹ ಮರ ಒಂದು ಇದೆ. ಕೇವಲ 10 ಗ್ರಾಂ ಈ ಮರದ ತೊಗಟೆಗೆ ನಿಮಗೆ 1 kg ಚಿನ್ನಕ್ಕೆ ಸಮನಾಗಿರುವಂತಹ ಬೆಲೆ ಈ ದೊರಕುತ್ತೆ. 1 kg ಚಿನ್ನಕ್ಕೆ ನೀಡುವಂತಹ ಹಣವನ್ನು ಈ ಮರದ 10 ಗ್ರಾಂ ತೊಗಟೆಗೆ ನೀಡ್ತಾರೆ. ಹಾಗಾದರೆ ಯಾವುದು ಈ ಮರ, ಎಲ್ಲಿ ಸಿಗುತ್ತೆ, ಇದರ ಉಪಯೋಗ ಏನು ಅಂತ ತಿಳ್ಕೊಳ್ಳೋಣ. ಇದರ ಹೆಸರು ಬಂದು ಕೈನಮ್ ಅಥವಾ ಅಗರ್ ವುಡ್ ಅಂತ ಕರೆಯಲಾಗುತ್ತೆ. ಇದನ್ನು ವಿಶೇಷವಾಗಿ ದೇವರ ಮರ ಎಂದು ಕೂಡ ಕರೆಯಲಾಗುತ್ತೆ. ಇದನ್ನು ನಾವು ಆಗ್ನೇಯ ಏಷ್ಯಾ, ಭಾರತ, ಚೀನಾ ಮತ್ತು ಮಧ್ಯಪ್ರಾಚ್ಯದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥದ್ದು ಈ ಅಗರ್ವುಡ್. ಇದರ ಸುವಾಸನೆಯಿಂದಲೇ ಇದು ತುಂಬ ಹೆಸರುವಾಸಿಯಾಗಿರುವಂಥದ್ದು. ಇದರ ರಾಳದಲ್ಲಿನ ಪರಿಮಳಕ್ಕೆ ದುಬಾರಿ ಬೆಲೆ ಇದೆ. ಹಾಗೆ ಇದನ್ನು ಸುಗಂಧ ದ್ರವ್ಯ ಉದ್ಯಮದಲ್ಲಿ ಅತ್ಯಂತ ಹೆಚ್ಚಾಗಿ ಬಳಸಲಾಗುತ್ತೆ. ಈ ಮರದ ಪರಿಮಳವನ್ನು ಬೇರೆ ಯಾವುದೇ ವಸ್ತುವಿನಿಂದಾಗಲಿ ಅಥವಾ ರಾಸಾಯನಿಕ ಸಂಯುಕ್ತದಿಂದಾಗಲಿ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನೈಸರ್ಗಿಕವಾಗಿ ಸಿಗುವಂತಹ ಈ ಮರದ ರಾಳ ಹಾಗೂ ತೊಗಟೆಗೆ ಬಹಳ ದುಬಾರಿ ಹಣವನ್ನು ನೀಡಲಾಗುತ್ತೆ. ವರದಿಯ ಪ್ರಕಾರ ಕೇವಲ 10 ಗ್ರಾಂ ಕೈನಮ್ ಅಥವಾ ಅಗರ್ವುಡ್ ಮರದ ರಾಳ ಅಥವಾ ತೊಗಟೆಗೆ 85.63 ಲಕ್ಷನ ಬೆಲೆಯನ್ನು ನಿಗದಿಪಡಿಸಲಾಗಿದೆ. ಹಾಗೆ ಇದು ವಿಶ್ವದ ಅತ್ಯಂತ ದುಬಾರಿ ನೈಸರ್ಗಿಕ ವಸ್ತುಗಳಲ್ಲಿ ಒಂದಾಗಿದೆ. ಈ ಅಗರ್ವುಡ್ ಅಥವಾ ಕೈನಮ್ ಮರ ಎಷ್ಟು ಹಳೆಯದಾಗಿದೆ ಎಂಬುದರ ಆಧಾರದ ಮೇಲೆ ಅದರ ದರವನ್ನು ನಿಗದಿಪಡಿಸಲಾಗುತ್ತೆ. ಇತ್ತೀಚಿನ ವರದಿಯ ಪ್ರಕಾರ 600 ವರ್ಷದ ಹಳೆಯ ಕೈನಮ್ ಮರದ 16 kg ತುಂಡು 171 ಕೋಟಿ ರೂಪಾಯಿಗೆ ಮಾರಾಟವಾಗಿತ್ತು. ಇದು ದಾಖಲೆಯ ಪ್ರಮಾಣದ ಮೊತ್ತವಾಗಿತ್ತು. ಈ ಕೈನಮ್ ಮರ ಅಪರೂಪದ ಮರವಾಗಿರೋದ್ರಿಂದ ಇದರ ಮೌಲ್ಯ ಕೂಡ ಹೆಚ್ಚಾಗೇ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.